micro finance ದಂಧೆಯ ಹಿಂದೆ ಕಿಡ್ನಿ ಮಾರಾಟ ಜಾಲ ಆತಂಕ. ಮಾಗಡಿ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಕಿಡ್ನಿ ಮಾರಿಕೊಳ್ತಾ ಇರೋ ಮಹಿಳೆಯರು ಸಾಲ ಕೊಟ್ಟು ಕಿರುಕುಳ ಕೊಟ್ಟು ಕಿಡ್ನಿ ಕೊಡಿ ಅಂತಿದ್ದಾರಂತೆ ಬಡ್ಡಿಗೆ ಸಾಲ ಕೊಟ್ಟವರು. ಫೈನಾನ್ಸ್ ಸಂತ್ರಸ್ತೆಯೊಬ್ಬರಿಂದ ದೂರು ಬಂದ ಹಿನ್ನೆಲೆ ಆಘಾತಕಾರಿ ಪ್ರಕರಣ ಬೆಳಕಿಗೆ ಬಂದಿದೆ. ದೂರಿನ ಪ್ರಕಾರ ಮಂಜಣ್ಣ ಎಂಬುವವರಿಂದ 2.5 ಲಕ್ಷ ರೂಪಾಯಿ ಹಣಕ್ಕೆ ಕಿಡ್ನಿ ಕೊಟ್ಟಿದ್ದರಂತೆ ಮಹಿಳೆ. ಈಗ ಮಕ್ಕಳಿಂದಲೂ ಕಿಡ್ನಿ ಕೊಡಿಸು, ಇಲ್ಲದಿದ್ದರೆ 2.5 ಲಕ್ಷ ರೂಪಾಯಿಯನ್ನ ವಾಪಸ್ ಕೊಡು ಎಂದು ಬೆದರಿಕೆ ಹಾಕ್ತಿದ್ದಾರಂತೆ. ರಾಮನಗರ ಜಿಲ್ಲೆಯಲ್ಲಿ ಕಿಡ್ನಿ ಮಾರಾಟ ಜಾಲ ಸಕ್ರಿಯ ಎಂದು ಆರೋಪಿಸಿರುವ ಸಿ ಕುಮಾರ್ ಕರ್ನಾಟಕ ಯುವ ರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರಾಗಿದ್ದಾರೆ. 2012-13ರಲ್ಲಿ ರಾಜ್ಯವನ್ನ ಬೆಚ್ಚಿ ಬೀಳಿಸಿದ್ದ ರಾಮನಗರ ಜಿಲ್ಲೆಯ ಕಿಡ್ನಿ ಮಾರಾಟ ಜಾಲ ಈಗ ಮತ್ತೊಮ್ಮೆ ಮೈಕ್ರೋ ಫೈನಾನ್ಸ್ ದಂಧೆಯ ಮೂಲಕ ಬೆಳಕಿಗೆ ಬಂದಿದೆ. ನಾಳೆ ಸಿಎಂ ನೇತೃತ್ವದ ಸಭೆಗೆ ಮುನ್ನವೇ ಬೆಳಕಿಗೆ ಬಂದಿರುವ ಕಿಡ್ನಿ ದಂಧೆಯ ಕೈವಾಡ, ಆರೋಪಿಗಳನ್ನ ಶೀಘ್ರದಲ್ಲೇ ಬಂಧಿಸುತ್ತೇವೆ ಎಂದ ರಾಮನಗರ ಎಸ್ಪಿ ಶ್ರೀನಿವಾಸ ಗೌಡ. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ದಂಧೆಯ ಕರಾಳ ಮುಖಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಸಾಲದ ಹಿಂದೆ ಕಿಡ್ನಿ ಮಾರಾಟ ಜಾಲ ಸಕ್ರಿಯ ಆಗ್ಬಿಟ್ಟಿದೆ. ಮೈಕ್ರೋ ಫೈನಾನ್ಸ್ ದಂಧೆಯ ಹಿಂದೆ ಕಿಡ್ನಿ ಮಾರಾಟ ಜಾಲದ ಆತಂಕ ಎದುರಾಗಿದೆ. ಮಾಗಡಿ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಕಿಡ್ನಿ ಮಾರ್ಕೊಳ್ತಾ ಇದ್ದಾರೆ ಮಹಿಳೆಯರು. ಸಾಲ ಕೊಟ್ಟು ಕಿರುಕುಳ ಕೊಟ್ಟು ಕಿಡ್ನಿ ಕೊಡಿ ಅಂತ ಕೇಳ್ತಿದ್ದಾರಂತೆ. ಬಡ್ಡಿಗೆ ಸಾಲ ಕೊಟ್ಟವರು ಕಿಡ್ನಿ ಕೊಟ್ಟು ನಮ್ಮ ಸಾಲ ತೀರಿಸ್ರಿ ಅಂತಿದ್ದಾರೆ. ಫೈನಾನ್ಸ್ ಸಂತ್ರಸ್ತೆಯೊಬ್ಬರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಈ ಒಂದು ಆಘಾತಕಾರಿ ಪ್ರಕರಣ ಬೆಳಕಿಗೆ ಬಂದ್ಬಿಟ್ಟಿದೆ. ದೂರಿನ ಪ್ರಕಾರ ಮಂಜಣ್ಣ ಎಂಬುವರಿಂದ 2.5 ಲಕ್ಷ ರೂಪಾಯಿ ಹಣಕ್ಕೆ ಕಿಡ್ನಿ ಕೊಟ್ಟಿದ್ದರಂತೆ ಈ ಮಹಿಳೆ. ಈಗ ಮಕ್ಕಳಿಂದಲೂ ಕಿಡ್ನಿ ಕೊಡಿಸು, ಇಲ್ದಿದ್ರೆ 2.5 ಲಕ್ಷ ವಾಪಸ್ ಕೊಡು ಎಂದು ಬೆದರಿಕೆ ಕೂಡ ಹಾಕ್ತಿದ್ದಾರೆ. ರಾಮನಗರ ಜಿಲ್ಲೆಯಲ್ಲಿ ಕಿಡ್ನಿ ಮಾರಾಟ ಜಾಲ ಸಕ್ರಿಯ ಆಗಿದೆ ಎಂದು ಕರ್ನಾಟಕ ಯುವ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರಾಗಿರುವ ಸಿ ಕುಮಾರ್ ಅವರು ಗಂಭೀರ ಆರೋಪ ಮಾಡಿದ್ದಾರೆ. 2012-13ರಲ್ಲಿ ರಾಜ್ಯವನ್ನ ಬೆಚ್ಚಿ ಬೀಳಿಸಿತ್ತು ಈ ರಾಮನಗರ ಜಿಲ್ಲೆಯ ಕಿಡ್ನಿ ಮಾರಾಟ ಜಾಲ ರಾಜ್ಯವನ್ನೇ ಬೆಚ್ಚಿ ಬೀಳಿಸ್ಬಿಟ್ಟಿತ್ತು. ಈಗ ಮತ್ತೊಮ್ಮೆ micro finance ದಂಧೆಯ ಮೂಲಕ ಬೆಳಕಿಗೆ ಬರ್ತಾ ಇದೆ. ನಾಳೆ ಸಿಎಂ ನೇತೃತ್ವದಲ್ಲಿ ಈ micro finance ದಂಧೆಗೆ ಕಡಿವಾಣ ಹಾಕೋದಕ್ಕೆ ಸಭೆ ನಡೀತಾ ಇದೆ. ಸಭೆಗೂ ಮುನ್ನವೇ ಈ ರೀತಿಯ ಒಂದು ಆಘಾತಕಾರಿ ಬೆಳವಣಿಗೆ ಬೆಳಕಿಗೆ ಬಂದಿದೆ. ಆರೋಪಿಗಳನ್ನ ಶೀಘ್ರದಲ್ಲೇ ಬಂಧಿಸುತ್ತೇವೆ ಎಂದು ರಾಮನಗರ ಎಸ್ಪಿ ಶ್ರೀನಿವಾಸ್ ಗೌಡ ಅವರು ತಿಳಿಸಿದ್ದಾರೆ.